ಅಗಸ್ತ್ಯ ಮಹಾಮುನಿಗಳು ಸ್ಥಾಪನೆ ಮಾಡಿದ ಗಣಪತಿ ಇದು. ಹಾಂ.
ನೋಡಿ ಖುಷಿಯಾಗಿ ಕೂತಿದ್ದೆ. ಬಸ್ಸಲ್ಲಿ ಹೋಗ್ಬೇಕಾದ್ರೆ ಆ ವ್ಯೂ ನೋಡೋಕ್ಕಂತಾನೆ ಈ ಸೈಡ್ ಕೂರ್ತಿದ್ದೆ, ಎಲ್ಲ ನೆನಪಾಗುತ್ತೆ. ಒಂದು ಹೊಸ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗ್ಗೋಸ್ಕರ. ಸೊ ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹುಲಿಕಲ್ ಘಾಟ್ ಅಂದರೆ ಬಾಳೆಬರೆ ಘಾಟ್ ನೋಡಿ. ಎಸ್, ಈ ಘಾಟ್ ಸೆಕ್ಷನ್ ನೀವು ನಮ್ಮ ಉಡುಪಿ, ಕುಂದಾಪುರ, ಶಿವಮೊಗ್ಗದಿಂದ ಹೋಗ್ಬೇಕಾದ್ರೆ ಸಿಗತ್ತೆ. ಇದು ನನ್ನ ಫೇವ್ರೇಟ್ ಪ್ಲೇಸ್ ಕೂಡ. ನೋಡಿ ಎಷ್ಟು ಚೆನ್ನಾಗಿದೆ, ಫುಲ್ ಹಸಿರು. ಇಲ್ಲಂತೂ ಯಾವಾಗಲೂ ವರ್ಕ್ ನಡೀತಾನೆ ಇರುತ್ತೆ, ಕುಸಿತಾನೆ ಇರುತ್ತೆ ಘಾಟ್. ವ್ಯೂ ಹೇಗಿದೆ ನೋಡಿ. ಹಾಂ,
ಆ್ಯಕ್ಚುಲಿ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗಬೇಕಾದ್ರೆ ಅಂದರೆ ಶಿವಮೊಗ್ಗದ ಸೈಡಿಂದ ನಾವು ಉಡುಪಿ ಕುಂದಾಪುರ ಈ ಕಡೆ ಬರಬೇಕಾದ್ರೆ ಫಸ್ಟ್ ನಮಗೆ ಚಂಡಿಕಾಂಬ ದೇವಸ್ಥಾನ ಸಿಗುತ್ತೆ. ಆ ಚಂಡಿಕಾಂಬ ದೇವಸ್ಥಾನದಲ್ಲಿ ನೀವು ನೋಡ್ಬೋದು ಮೇಲ್ಗಡೆ ಸೈಡ್. ಸೊ ಅಲ್ಲಿಂದ ಸ್ವಲ್ಪ ಕೆಳಗಡೆ ಇಳ್ಕೊಂಬಂದ್ರೆ ಒಂದು ಸ್ವಲ್ಪ ಅಲ್ಲಿಂದ ಒಂದು ಸ್ವಲ್ಪ ಕೆಳಗಡೆ ಇಳ್ಕೊಂಬಂದ್ರೆ ಗಣಪತಿ ದೇವಸ್ಥಾನ ಕೂಡ ಇದೆ. ಸೊ ಅಪ್ಪ ಫುಲ್ ಒಂಥರ ಗ್ರೀನರಿಯಲ್ಲಿ ನಡೆಯೋಕೆ ಎಷ್ಟು ಚೆನ್ನಾಗಿರುತ್ತೆ. ಮನೇಲಿ ಕುತ್ಕೊಂಡು ಕೆಲಸ ಮಾಡಿ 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 ಬೇಜಾರಾಗ್ಬಿಟ್ಟಿತ್ತು. ಅಪ್ಪ ಫೈನಲಿ ಫುಲ್ ಒಂಥರ ಗ್ರೀನ್.
ಹುಲಿಕಲ್ ಘಾಟ್, ಇದಕ್ಕೆ ಇನ್ನೊಂದು ಹೆಸರು ಬಾಳೆಬರೆ ಘಾಟ್ ಅಂತ. ಸೊ ಬಾಳೆಬರೆ ಘಾಟ್ ಯಾಕೆ ಅಂದರೆ ಇಲ್ಲಿ ಬಂಡೆಕಲ್ಲುಗಳ ಮೇಲೆ ಬಾಳೆ ಗಿಡ ಬೆಳೆಯತ್ತಂತೆ. ಸೊ ಜಾಸ್ತಿನೇ ಬೆಳೆಯತ್ತಂತೆ. ಸೊ ಹಾಗಾಗಿ ಈ ಒಂದು ಪ್ಲೇಸಿಗೆ ಬಾಳೆಬರೆ ಘಾಟ್ ಅಂತ ಹೆಸರು ಬಂದಿದೆ. ಸೊ ಇಲ್ಲಿ ಪ್ರತಿಯೊಂದು ವೆಹಿಕಲ್ಲು ಇಲ್ಲಿಂದ ಮೇಲೆ ಹೋಗೋದಾದರೆ ಅಥವಾ ಮೇಲಿಂದ ಕೆಳಗಡೆ, ಅಂದರೆ ಇಲ್ಲಿಂದ ಶಿವಮೊಗ್ಗ ಆ ಸೈಡ್ ಹೋಗೋದಾದರೆ, ಇಲ್ಲ ಶಿವಮೊಗ್ಗದ ಸೈಡಿಂದ ಮಂಗಳೂರು, ಕುಂದಾಪುರ ಬರೋದಾದರೆ ನಿಲ್ಲಿಸಿ ಪೂಜೆ ಮಾಡಿಸಿ ಆಮೇಲೆ ಮುಂದೆ ಹೋಗ್ತಾರೆ. ಸೊ ಇದು ಇವಾಗಿಂದ ಅಲ್ಲ, ಎಷ್ಟೋ ವರ್ಷಗಳಿಂದ ನಡ್ಕೊಂಬಂದಿದೆ ಇದು. ಒಂಥರ ಸಖತ್ತಾಗಿದೆ ಪ್ಲೇಸ್ ನೋಡಿ. ನಂಗಂತೂ ಫುಲ್ ಖುಷಿ ಆಗ್ತಿದೆ ಇವತ್ತು. ಈಗ ನಾನು ನಮ್ಮಮ್ಮನ ಕೇಳ್ತಿದ್ದೀನಿ, ಅಮ್ಮ ಇವಾಗ ಎಲ್ಲಿ ಬಂದಿದ್ದೀವಿ ನಾವು?
ಹುಲಿಕಲ್ ಘಾಟಿ ನಾಗಣಪತಿ ದೇವಸ್ಥಾನ ಪಕ್ಕ.
ಹಾಂ, ಇಲ್ಲಿ ಎಷ್ಟು ದೇವಸ್ಥಾನ ಇದೆ?
ಇದು ಎರಡು ದೇವಸ್ಥಾನ ಇದೆ, ಒಂದು ಗಣಪತಿ ದೇವಸ್ಥಾನ, ಒಂದು ಹುಲಿಕಲ್
ಹಾಂ, ಯಾವ್ದು ಯಾವುದು?
ಚಂಡಿಕಾಮ ದೇವಸ್ಥಾನ.
ಚಂಡಿಕಾಂಬ ದೇವಸ್ಥಾನ.
ಓಕೆ, ಇವ್ರು ಯಾರು ಮಾತಾಡ್ತಿರಲ್ಲ, ಗೊತ್ತಾಗ್ತಿಲ್ಲಲ್ಲ.
ಹ್ಮ್
ಡಾಕ್ಟರ್ ಬಸವರಾಜ್ ಖಾರ್ವಿ ಅವರು.
ಡಾಕ್ಟರ್ ಯಾವ
ಹೇಳಿ.
ಯಾವ
ಯಾವ
ಹೌದು,
ಡಾಕ್ಟರ್, ಯಾವ ಯಾವ ಡಾಕ್ಟರ್
ಯೂನಿವರ್ಸಿಟಿಯಿಂದ ಡಾಕ್ಟರ್ ಕೊಟ್ಟಿದ್ದಾರೆ
ನಾವು ಯಾವ ಯೂನಿವರ್ಸಿಟಿ ಅಂದರೆ ನಾವು ಬೀಡ ಮಾಡೋದ್ರಲ್ಲಿ ಡಾಕ್ಟರ್ ಕ್ಯಾರೆಟ್ ಕೊಟ್ಟಿದ್ದಾರೆ ನಮಗೆ.
ನೋಡಿ. ನಮ್ಮಪ್ಪ ಡಾಕ್ಟರ್ ಅಂತೆ, ಅವರಿಗೆ ಯಾವ ಯೂನಿವರ್ಸಿಟಿಯಿಂದ ಡಾಕ್ಟ್ರು?
ಹ್ಞೂ ಎಲ್ಲರಿಗೂ ಯಾಕಂದ್ರೆ ರುಚಿಯಾದ ಬೀಡ ಕೊಟ್ಟಾಗ ಅವ್ರ ಎನರ್ಜಿ ಬರಲಿ ಅಂತ ಎನರ್ಜಿ ಬರಲಿ ಅಂತ ಹೇಳಿ ನಾವು ಡಾಕ್ಟರ್ ಪದವಿ ನಮ್ಗೆ ಕೊಟ್ಟಿದ್ದಾರೆ.
ಅವ್ರ ಆಶೀರ್ವಾದ ಮಾಡ್ಕೊಂಡು ಹೋಗಿ
ಹ್ಞೂ
ಹಾಗಾಗಿ ಡಾಕ್ಟರ್ ಬಸವರಾಜ್ ಖಾರ್ವಿ ಅಂದರೆ ನಾವೇ.
ಮತ್ತೆ ಮತ್ತೆ ಬರ್ತಾ ಇರ್ಲಿ ಅಂತ.
ಹ್ಞೂ
ಹ್ಞೂ
ಇಲ್ಲಿ ಯಾರು ಡಾಕ್ಟ್ರ್ ಪದವಿ ಕೊಡಲ್ಲ, ಅವ್ರಿಗೆ ಅವರೇ ಡಾಕ್ಟ್ರು ಹಾಕೊಂಡು ಅವ್ರ ನೇಮ್ ಮುಂದೆ ನಮ್ಮ ಅಪ್ಪಂತರ.
ಯಾರು ಕೊಡ್ಬೇಕಂತ ಯಾರು ಕೊಡ್ಬೇಕಂತ ಅವಶ್ಯಕತೆ ಏನಿಲ್ಲ, ನಮ್ಗೆ ನಾವೇ ಹಾಕ್ ಹಾಕೋಬೇಕು. ಹೌದಾ? ಈ ಫಸ್ಟ್ ಟೈಮ್ ನಾವು ಇಲ್ಲಿ ಬರ್ತಾ ಇರೋದು. ಹೌದು ಹೌದು.
ಇವತ್ತು ಚತುರ್ಥಿ ಅಲ್ಲ,
ಎಲ್ಲ ಆಗ್ತಾ ಇತ್ತು.
ಹೌದಾ?
ಎಷ್ಟು ದಿವಸ ಬಸ್ಸಲ್ಲಿ ನೋಡ್ತಿದ್ವಿ ದೇವಸ್ಥಾನ, ಬಸ್ಸಲ್ಲಿ ಕುತ್ಕೊಂಡು ದೇವಸ್ಥಾನ ನೋಡ್ತಿದ್ವಿ ಇಷ್ಟು ದಿವಸ.
ಹಾಂ
ಇಷ್ಟು ವರ್ಷ ನಾವು ಬಸ್ಸಲ್ಲೇ ನೋಡ್ಕೊಂಡು ಬಿಡ್ ಹೋಗಿ ಬಿಟ್ಬಿಟ್ರೆ ಅಲ್ಲಿ ಇಳಿದಿದ್ವಿ, ಇಲ್ಲಿ ಬಂದಿರ್ಲಿಲ್ಲ.
ಹ್ಞೂ ಹ್ಞೂ
ಈ ಕಡೆ ಬಂದಿರ್ಲಿಲ್ಲ.
ಹ್ಞೂ ಉದ್ಭವ ಗಣಪತಿ ಇದು.
ಹಾ ಹೌದಾ,
ಅಗಸ್ತ್ಯ ಮಹಾಮುನಿಗಳು ಸ್ಥಾಪನೆ ಮಾಡಿದ ಗಣಪತಿ ಇದು.
ಹೌದಾ?
ಹಾಂ,
ಹಾ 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 ಹಾ. ನೋಡಿ, ಅನುಗ್ರಹ ದೇವರು ಇವತ್ತು ಕೊಟ್ಟಿದ್ದಾರೆ ನಮಗೆ.
ಚೆನ್ನಾಗಿತ್ತು. ಹಾಂ ಹಾಂ,
ಒಳ್ಳೆ ದಿವಸ ಬಂದಿದ್ದೀವಿ.
ಆ ದೇವರ ಅನುಗ್ರಹದಿಂದ ಕಾಲಿಟ್ಟು ಮುಹೂರ್ತದಿಂದ ಎಲ್ಲ ಒಳ್ಳೇದಾಗುತ್ತೆ.
ಹೋಗ್ಬನ್ನಿ.
ಹ್ಮ್ ನೋಡಿ, ಖುಷಿಯಾಗಿ ಕೂತಿದೆ. ಫುಲ್ ಮೇಲಿತ್ತು ಅದು, ನಮಗೆ ನೋಡಿ ಕೆಳಗಡೆ ಬಂದಿದೆ, ಈಗ ಕಾಣಿಸೋದಿಲ್ಲ.
ಪ್ರಾಣಾಯಾಮೇ ವಿನಿಯೋಗಃ. आपो ज्योतिरसोऽमृतं ब्रह्म भूर्भुवस्वरों स्वस्त्यद्य पूर्वोच्चरिदेवं विशेषेण षष्ठायां शुभपुण्यतिथौ अस्य यजमानस्य कुटुम्बानां क्षेमस्थैर्यविजयां।
ಹೇಗಿತ್ತು ಎಕ್ಸ್ಪೀರಿಯೆನ್ಸು?
ದರ್ಶನ ಭಾರಿ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು.
ಹಾಂ, ಏನು ವಿಶೇಷ ಇವತ್ತು?
ಹಾ, ಇನ್ನು
ಸಂಕಷ್ಟಹರ ಚತುರ್ಥಿ ವಿಶೇಷ ಪೂಜೆ, ಮೋದಕ
ಪ್ರಸಾದ ಏನು ಸಿಕ್ತು?
ವಿಶೇಷ ಪೂಜೆ, ಮೋದಕ ಎಲ್ಲ ಇತ್ತು.
ಮೋದಕ ಪ್ರಸಾದ
ಹ್ಞೂ
ಮತ್ತೆ ಪೂಜೆ ಮಟ್ಟಕ್ಕೆ ಮಾತಾಡಂಗಿಲ್ಲ,
ಬಹಳ ಚೆನ್ನಾಗಿ ಮಾಡಿದ್ರು.
ಹಾಂ, ಮೆಟ್ಲು
ಬಹಳ ಚೆನ್ನಾಗಿತ್ತು ಪೂಜೆ.
ಇದು ಚೆನ್ನಾಗಿದೆಯಲ್ಲ ಮೆಟ್ಲು ಹತ್ತದು.
ಹಾ.
ಉಫ್ ಅಬ್ಬಾ, ಆದ್ರೂ ಅಷ್ಟು ಗೊತ್ತಾಗಲ್ಲ, ಸೆಕೆ ಆಗ್ತಿದೆ. ಹಾಂ, ನನ್ನೊಂದು ರೆಗ್ಯುಲರ್ ಯೂಟ್ಯೂಬ್ ಚಾನಲ್ ಇತ್ತು, ಸಿಗ್ನೇಚರ್ ಟ್ರ್ಯಾಕ್ ಅಂತ. ಸೊ ಅದರಲ್ಲಿ ಸಾಂಗ್ಗಳನ್ನೆಲ್ಲ ನಾನು ಹಿಂಗೆ ಹಾಡೇಳಿ ಅಪ್ಲೋಡ್ ಮಾಡ್ತಿದ್ದೆ. ಸೊ ಜೊತೆಗೆ ಹಂಗೆ ನಾನು ವ್ಲಾಗ್ ಕೂಡ ಒಂದು ವೀಡಿಯೋಸ್ ಹಂಗೆ ಆಚೆ ಈಚೆ ಹಾಕ್ತಾಯಿದ್ದೆ. ಬಟ್ ಕೆಲವೊಂದಕ್ಕೆ ವ್ಯೂಸ್ ಬರ್ತಿತ್ತು, ಕೆಲವೊಂದಕ್ಕೆಲ್ಲ ವ್ಯೂಸ್ ಬರ್ತಿರ್ಲಿಲ್ಲ. ಸೊ ಹಾಗಾಗಿ ನಾನು ಏನು ಮಾಡ್ತಿದ್ದೀನಿ ಅಂದರೆ ಸಪ್ರೇಟಾಗಿ ಒಂದು ಚಾನಲ್ ಮಾಡ್ತಾಯಿದ್ದೀನಿ. ಸೊ ಎಷ್ಟಾಗುತ್ತೋ ಅಷ್ಟು ನಾನು ಯಾವ ಪ್ಲೇಸಿಗೆ ಹೋಗ್ತೀನಿ, ಆ ಪ್ಲೇಸಲ್ಲಿ ಏನು ಸ್ಪೆಷಾಲಿಟಿ ಇದೆ, ಆ ಪ್ಲೇಸ್ಗಳ ಬಗ್ಗೆ ನಿಮಗೆ ಸಾಕಷ್ಟು ಮಾಹಿತಿ ಕೊಡ್ತೀನಿ. ನಂಗೆ ಎಷ್ಟು ಸಿ ಮಾಹಿತಿ ಸಿಗುತ್ತೋ ಅಷ್ಟು ಮಾಹಿತಿ ನಿಮಗೆ ಕೊಡ್ತೀನಿ. ಸೊ ಓವರಾಲ್ ಇವತ್ತಂತೂ ತುಂಬ ಚೆನ್ನಾಗಿತ್ತು. ಸಡನ್ನಾಗಿ ಬೆಳಗ್ಗೆ ಎದ್ದ ತಕ್ಷಣ ಪ್ಲ್ಯಾನ್ ಆಗಿದ್ದು. ಘಾಟ್ ಸೆಕ್ಷನ್ ಮಧ್ಯೆ ದೇವಸ್ಥಾನ ಅಂತೂ ಸಕ್ಕತ್ತಾಗಿದೆ. ಈಗ ಕೆಳಗಡೆ ದೇವಸ್ಥಾನ ಹೋಗಿದ್ವಲ್ಲ, ಗಣಪತಿ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಆ ಒಂದು ದೇವಸ್ಥಾನ ಹೇಗಿದೆ ಅಂದರೆ ಫುಲ್ ಕಾಡು, ಸುತ್ತಲೂ ಕಾಡು, ಕಾಡು ಸುತ್ತಲೂ ಕಾಡು, ಕಾಡು ಮಧ್ಯೆ ದೇವಸ್ಥಾನ ಇದೆ. ತುಂಬ ಚೆನ್ನಾಗಿತ್ತು. ಅಬ್ಬಾ, ಫಸ್ಟ್ ಟೈಮ್ ನಾವು ನೋಡ್ತಿರೋ ದೇವಸ್ಥಾನ. ಸೊ ಇವಾಗ ಮತ್ತೆ ನಾನು ಮೇಲ್ಗಡೆ ಚಂಡಿಕಾಂಬ ದೇವಸ್ಥಾನ ಇದೆ. ಸೊ ಚಂಡಿಕಾಂಬ ದೇವಸ್ಥಾನಕ್ಕೆ ನಾನು ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗ್ಬೇಕೀಗ. ಅಲ್ಲಿ ಹೋಗ್ಬಿಟ್ಟು ಮಹಾಪೂಜೆ ಆಗಿರುತ್ತೆ, ಪ್ರಸಾದ ತೊಗೊಂಡು ಸೀದಾ ಶಿವಮೊಗ್ಗಕ್ಕೆ ಹೋಗೋದು. ಈ ಬಾಳೆಬರೆ ಘಾಟಿಗೆ ನೀವು ಬಂದರೆ ನೀವು ಮೂರು ಪ್ಲೇಸನ್ನು ನೋಡ್ಬೋದು. ಫಸ್ಟೇ ಅಲ್ಲಿ ಎಂಟ್ರೆನ್ಸ್ ಹತ್ರ ನಿಮಗೆ ವ್ಯೂ ಪಾಯಿಂಟ್ ಸಿಗುತ್ತೆ. ವ್ಯೂ ಪಾಯಿಂಟ್ಸ್ ತುಂಬ ಚೆನ್ನಾಗಿದೆ. ಸೊ ಅದಾದಮೇಲೆ ನೆಕ್ಸ್ಟ್ ನಿಮಗೆ ಇಲ್ಲಿ ದೇವಸ್ಥಾನ ಸಿಗುತ್ತೆ, ಚಂಡಿಕಾಂಬ ದೇವಸ್ಥಾನ. ಸೊ ಅಲ್ಲಿಂದ ಅಲ್ಲಿ ಅಲ್ಲಿ ನೋಡಿ ಚಂಡಿಕಾಂಬ ದೇವಸ್ಥಾನ. ಅಲ್ಲಿಂದ ಸ್ವಲ್ಪ ಮುಂದೆ ಸ್ವಲ್ಪ ಮುಂದೆ ಇಲ್ಲಿ ಕೆಳಗಡೆ ಬಂದರೆ ಗಣಪತಿ ದೇವಸ್ಥಾನ ಸಿಗತ್ತೆ. ಸೊ ಗಣಪತಿ ದೇವಸ್ಥಾನ ಮುಗಿಸ್ಕೊಂಡು ನೀವು ಸ್ವಲ್ಪ ಮುಂದೆ ಹೋದರೆ ನಿಮಗಲ್ಲಿ ಫಾಲ್ಸ್ ಸಿಗತ್ತೆ. ಫಾಲ್ಸ್ ಅಂತೂ ತುಂಬ ಚೆನ್ನಾಗಿದೆ. ಯಾಕೋ ನಮ್ಮ ಅಪ್ಪ ಅಮ್ಮ ಬರ್ತಿಲ್ಲ, ಅವ್ರಿಗೆ ಸುಸ್ತಾಗ್ಬಿಟ್ಟಿದೆ. ಸೊ ನೆಕ್ಸ್ಟ್ ಟೈಮು ಹೋದರೆ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಸೊ ಇಲ್ಲಿ ನಾನು ಎರಡು ಸಲ ಸೈಕ್ಲಿಂಗ್ ಬಂದಿದ್ದೀನಿ ಶಿವಮೊಗ್ಗದಿಂದ ಕುಂದಾಪುರಕ್ಕೆ. ಸೊ ನನಗೆ ಅದೆಲ್ಲ ನೆನಪಾಯಿತು ಮತ್ತೆ. ನೆಕ್ಸ್ಟ್ ಟೈಮ್ ಆದರೆ ನೋಡೋಣ, ಇನ್ನೊಂದ್ಸಲಿ ಕುಂದಾಪುರ ಹೋಗ್ಬೇಕಂತ ಇದ್ದೀನಿ ಸೈಕಲಲ್ಲಿ. ಸೊ ನೋಡೋಣ, ಆದ್ರೂ ಟ್ರೈ ಮಾಡ್ತೀನಿ ನೆಕ್ಸ್ಟ್ ಟೈಮು ವ್ಲಾಗ್ ಮಾಡೋಕ್ಕೆ. ಅದನ್ನು ಎಕ್ಸ್ಪೀರಿಯೆನ್ಸ್ ಅಂತೂ ಚೆನ್ನಾಗಿತ್ತು. ಇದು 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 ಒಂಥರ ವ್ಯೂ ಪಾಯಿಂಟೇ. ಅಲ್ಲಿ ಏನು ಕಾಣಿಸ್ತಿದೆ ನೋಡಿ, ಆ ಒಂದು ಗುಡ್ಡ ಬಂದ್ಬಿಟ್ಟು ಮೆಟ್ಕಲ್ ಗುಡ್ಡ. ಆ ಗುಡ್ಡ ತುದಿಯಲ್ಲಿ ಗಣಪತಿ ದೇವಸ್ಥಾನ ಇದೆ, ಸಖತ್ತಾಗಿದೆ. ಅಲ್ಲಿ ಕೆಳಗಡೆ ಹೊಸಂಗಡಿ ಕಾಣಿಸ್ತಿದೆ ನೋಡಿ, ತುಂಬ ಚೆನ್ನಾಗಿದೆ. ವಾವ್, ವ್ಯೂ ಅಂತೂ ಸಖತ್ತಾಗಿದೆ. ಬಸ್ಸಲ್ಲಿ ಹೋಗ್ತಾ ಬಸ್ಸಲ್ಲಿ ಹೋಗ್ತಾ ನೋಡ್ತಾ ಇದ್ವಿ. ನನ್ನ ಹೊಸ ಯೂಟ್ಯೂಬ್ ಚಾನಲ್ಗೆ ಇದು ಫಸ್ಟ್ ವೀಡಿಯೋ. ಸೊ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೇನಾದರೂ ನಿಮಗೆ ಈ ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಹಾಗೆ ಏನಾದರೂ ನೀವು ರೀಸನ್ ಅಥವಾ ಏನಾದರೂ ಒಂದು ಸಜೆಷನ್ ಕೊಡ್ತೀರಾ ಅಂದರೆ ಕೊಡಿ, ನನಗೆ ಅದು ಇನ್ನೂ ಹೆಲ್ಪ್ ಆಗುತ್ತೆ. ಸೊ ವಿಡಿಯೋ ನೋಡಿದ್ದಕ್ಕೆ thanks, ಬಾಯ್.